ವಾಹನಕ್ಕೆ ಸೈ- ಸೈಡ್ ಕೊಡುವ ಸಣ್ಣ ವಿಷಯದಲ್ಲಿ ಹತ್ತಿದ ಜಗಳ ದೊಡ್ಡ ಪ್ರಕರಣವಾಗಿ ಹೊರಹೊಮ್ಮಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ ನಗರದಲ್ಲಿ ನಡೆದಿದೆ. ಇಳಕಲ ನಗರದ ಹೊಸಪೇಟೆ ಗಲಿ ಹತ್ತಿರ ಎರಡು ಗುಂಪಿನ ಯುವಕರು ತಲವಾರ್, ಖಡ್ಗ, ಹಾಕಿ ಸ್ಟಿಕ್ ಹಿಡಿದುಕೊಂಡು ಮಾರಾಮಾರಿ ಬಡಿದಾಡಿದ ಘಟನೆ ನಡೆದಿದೆ. ಮಾರಾಮಾರಿಯಲ್ಲಿ ಮೂವರಿಗೆ ಗಂಭೀರ ಗಾಯಗಳಾಗಿದ್ದು, ಅವರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.